ಎಲ್ರಿಗೂ ನಮಸ್ಕಾರ. ಅದರಲ್ಲೂ ಮಾಧ್ಯಮ ಬಂಧುಗಳು, ಏಕೆ ನಾನು ನಿಮ್ಮನ್ನೇ MA journalism ಮಾಡಿದವನು, ಮತ್ತು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು 6 ಮಂತ್ಸ್ ಕೆಲಸ ಮಾಡಿದೆ. ಟೀಸರಲ್ಲಿ ಭೇಟಿಯಾಗಿದ್ದೆ, ಮತ್ತು ಇವತ್ತು ಭೇಟಿ ಆಗ್ತಾ ಇದ್ದೀನಿ. ನಮಗೆ ಇವತ್ತು ಭಾಳ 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 ಸಂತೋಷದ ದಿವಸ. ಏಕೆಂದರೆ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕುಟುಂಬನೇ ಇವತ್ತು ನಮಗೆ ಭಗೀರಥ ತಂಡಕ್ಕೆ ಸಂಪೂರ್ಣವಾಗಿ, ನನಗೆ ಅಂತ ಅಲ್ಲ, ಭಗೀರಥ ತಂಡಕ್ಕೆ, ಭಗೀರಥ ಚಲನಚಿತ್ರಕ್ಕೆ ಇವತ್ತು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಾವು ಜೀವನದಲ್ಲಿ ಯಾವತ್ತೂ ಅವ್ರನ್ನ ಮರೆಯೋದಿಲ್ಲ. ಅವರ ಆಶೀರ್ವಾದ ಇರಲಿ ನಮಗೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾವು ಡಾಕ್ಟರ್ ರಾಜ್ಕುಮಾರ್ ಮೇರ್ನಟ ಅಂತ ಹೇಳ್ತಾ ಇರ್ತೀವಿ ಯಾವಾಗ್ಲೂ. 200 ಚಿತ್ರಕ್ಕಿಂತ ಜಾಸ್ತಿ ಮಾಡಿದ್ದಾರೆ, ಮಾಡಿದ್ದಾರೆ ನಿಜ. ಅದ್ರ ಹಿಂದೆ ಯಾರ ಪರಿಶ್ರಮ ಯಾರ್ದು ಅದೆಲ್ಲ ಗೊತ್ತಿದೆ ನಮ್ಗೆ. ಚಿನ್ನೇಗೌಡರು ಇರ್ಬೋದು, ಶ್ರೀನಿವಾಸ ಸೀನಣ್ಣ ಮೀಸ ಶ್ರೀನಾಡವ್ರು ಇರ್ಬೋದು, ಗೋವಿಂದ ಬಹಳ ಬೆನ್ನೆಲುಬು, ಇಡೀ ಕುಟುಂಬಕ್ಕೆ ಬೆನ್ನೆಲುಬು. ಹಾಗಾಗಿ ಅವರು ಮೇರ್ನಟ ಆದ್ರು. ಮತ್ತೆ ಅಷ್ಟು ದೊಡ್ಡ ಇಡೀ ಕರ್ನಾಟಕದಲ್ಲೇ ಆ ಒಂದು ಡಾಕ್ಟರ್ ರಾಜ್ಕುಮಾರ್ ಅನ್ನುವಂತ ಒಂದು ದೊಡ್ಡ ನಟ, ಸಾರ್ವಭೌಮ ರಾಜ್ಕುಮಾರ್ ಅನ್ನುವಂತ ಒಂದು ಕೀರ್ತಿಗೆ ಪಾತ್ರರಾದ್ರು. ಹಾಗಾಗಿ ಯಾವುದೇ ಆಗಲಿ, ಅವ್ರ ಸಿನಿಮಾನೂ ಅಷ್ಟೇ, ತೆರೆ ಹಿಂದೆ ಎಷ್ಟು ಜನ ಕೆಲಸ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಈಗ ಹೇಳ್ತಾ ಇದ್ರು, ಆಕ್ಚುಲಿ ಅವರು ನಂತರನೇ ಡ್ರೆಸ್ ತರ್ಸ್ಕೊಂಡಿದ್ರು. ಕೆಲವು ತುಂಬಾ ಸೀರಿಯಸ್ ಇದು ಫೈಟ್ ಇದೆ, JP ನೀವು ಸುಮ್ಮನೆ ಇರಿ ನಾನು ಮಾಡ್ತೀನಿ ಅದನ್ನ ಅಂತ ಹೇಳಿದ್ರು, ತರ್ಸ್ಕೊಂಡಿದ್ರು. ಆದ್ರೆ ನಾನು ಮಾಡೋದು ನೋಡ್ಬಿಟ್ಟು ಅವರು ನೀವೇ ಮಾಡಿ ನೀವೇ ಮಾಡಿ ಅಂತ ಬಹಳ ಪ್ರೋತ್ಸಾಹ ನೀಡಿದ್ರು, ಸಿಕ್ಕಾಪಟ್ಟೆ ಪ್ರೋತ್ಸಾಹ. ಅದರಲ್ಲೂ ಒಂದೊಂದು ದಿವಸ ಅದು ನನ್ಗೆ ಬಹಳ ಆಶ್ಚರ್ಯ ಆಯ್ತದೆ, ಅಷ್ಟು ದೊಡ್ಡ ದೊಡ್ಡ ಫೈಟ್ ಒಂದೊಂದು ದಿವಸದಲ್ಲೇ ಮಾಡಿ ಮುಗಿಸಿದ್ದಾರೆ. ಯಾಕೆಂದ್ರೆ ಬೆಳಗ್ಗೆಯಿಂದ 4 ಗಂಟೆವರೆಗೂ ನಾನು ಸ್ಟ್ರೈಕ್ ಭಾಗವಹಿಸ್ತಾ ಇದ್ದೆ, ಎಲ್ಲಿ ಕಾವೇರಿ ಇದ್ದು ಮೈಸೂರು ಅರಮನೆ ಮುಂದೆ. ಮತ್ತೆ 4 ಗಂಟೆ ಮೇಲೆ ಓಡೋಗಿ ಶೂಟಿಂಗ್ ಮಾಡ್ತಾ ಇದ್ದೆ. ಹಾಗಾಗಿ ಸ್ವಲ್ಪ ಚಿನ್ನೇಗೌಡರು ಸರ್ಗೆ ಕ್ಷಮೆ ಕೇಳ್ತೀನಿ, ಆಕ್ಟಿಂಗ್ ಅಂದ್ರೆ ಸ್ವಲ್ಪ ಅಲ್ಲಿ ಹೋರಾಟ ಅಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಆದ್ರೂ ಸ್ವಲ್ಪ ಶಕ್ತಿ ಮೀರಿ ಇನ್ವಾಲ್ವ್ಮೆಂಟ್, ಥ್ರಿಲ್ಲರ್ ಮಂಜು ಸರ್ ಹೇಳ್ದಂಗೆ ಇನ್ವಾಲ್ವ್ಮೆಂಟ್ ಅಲ್ಲಿ ಇದ್ದೆ. ಕ್ಲೈಮ್ಯಾಕ್ಸ್ 2 ದಿವಸ ಮಾಡಿದ್ದಾರೆ ಸರ್. ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ನಾನೇ. ಸೊ ಹಾಗಾಗಿ ಆ ನೀರಿನ ವಿಚಾರ ಬಂದಾಗ, ನಾಡಿನ ನೆಲ ಜಲ ವಿಚಾರ ಬಂದಾಗ ನಾನು ಮನೇಲಿ ಮಲ್ಗೋನಲ್ಲ, ಕೂತ್ಕೊಳ್ಳೋನಲ್ಲ. ಹಾಗಾಗಿ 100 ದಿವಸ ಸತತವಾಗಿ ಮಾಡಿದೀವಿ. ನಮ್ಮ ರಾಜ್ಯಕ್ಕೆ ನ್ಯಾಯ ಬೇಕೇ ಬೇಕು, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ವಿಚಾರ. ಕಳೆದ ಬಾರಿ ಒಂದು ತೊಟ್ಟು ನೀರು ಕೂಡ ಮಂಡ್ಯ ಜಿಲ್ಲೆಗೆ ನೀರು ಬಿಡ್ಲಿಲ್ಲ ವ್ಯವಸಾಯಕ್ಕೆ. ಮಂತ್ರಿಗಳು ಹೇಳ್ಬಿಟ್ರು ನೀರು ಬಿಡಲ್ಲ ಈ ವರ್ಷ, ನೀರು ಬೆಳೆ ಬೆಳಿಬೇಡಿ ಅಂತ. ನಾವ್ ಏನ್ ಸ್ಟಾಕ್ ಮಾಡಿದ್ವಿ KRS ಅಷ್ಟು ನೀರು ಕೂಡ ಇದು ಇವ್ರಿಗೆ ತಮಿಳ್ನಾಡಿಗೆ ಬಿಟ್ಟಿದ್ದಾಯ್ತು. ಅದು ಕೋರ್ಟ್ ನಿರ್ದೇಶನದ ಪ್ರಕಾರವಾಗಿ ಹಂತ ಹಂತವಾಗಿ ಅಷ್ಟು ನೀರನ್ನು ನಾವು ಬಿಟ್ಟಿದ್ದೀವಿ, ನಾವು ಕುಡಿಯಕ್ಕೆ ಬಿಟ್ಟು ವ್ಯವಸಾಯಕ್ಕೆ ಇಲ್ವೇ. ಹಾಗಾಗಿ ಆ ಹೋರಾಟ ಅನಿವಾರ್ಯ ಇತ್ತು, ಮಾಡಿದೆ. ಯಾಕೆಂದ್ರೆ ಶೂಟಿಂಗ್ ನಡೆಯುವಾಗ ಸ್ಟಾರ್ಟ್ ಆಗೋಯ್ತು ಅದು ಕಾವೇರಿ. ಹಾಗಾಗಿ ನಾನು ಪ್ರಯತ್ನ ಮಾಡಿದ್ದೀನಿ. ಹಿರಿಯರ ಒಂದು ಮಾತುಗಳು ನನಗೆ ಬುದ್ಧಿವಾದ, ಅವರ ಆಶೀರ್ವಾದ ಅದು. ಹಾಗಾಗಿ ಮುಂದಿನ ನನ್ನ ಎಲ್ಲ ಚಿತ್ರಗಳಲ್ಲೂ ಕೂಡ ಈಗಾಗಲೇ 2 ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿ ಶಕ್ತಿ ಮೀರಿ ನನ್ನ ಒಂದು ಟ್ಯಾಲೆಂಟ್ ಅಥವಾ ಏನಿದೆ ಅದನ್ನ ನಾನು ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಸಾರ್ಗೆ ಹೇಳ್ತಾ ಇದ್ದೀನಿ, ಚಿನ್ನೇಗೌಡ ಸರ್ಗೆ. ಹಾಗಾಗಿ ಅವರ ಆಶೀರ್ವಾದ. ಮ್ಯೂಸಿಕ್ ತಾವೆಲ್ಲ ನೋಡಿದ್ರಿ, ಪ್ರದೀಪ್ ವರ್ಮ ಅವರು ಬಹಳ ಎಕ್ಸ್ಟ್ರಾಡಿನರಿ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವರು ಸ್ವಲ್ಪ ನಾನು ಸ್ವಲ್ಪ ಫೋರ್ಸ್ ಮಾಡ್ತಾ ಇದ್ದೆ, ಸ್ವಲ್ಪ ಯಾವ್ದಾದ್ರು ಒಂದ್ ಸಾಂಗ್ ಆದ್ರೂ ಸ್ವಲ್ಪ ನೀವು ಹೈಲೈಟ್ ಮಾಡಿ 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 ಅಂತ. ಕೊನೆಗೂ ಮಾಡೇ ಬಿಟ್ರು ಅದನ್ನ. ಕೊನೆ ಲಾಸ್ಟ್ಗೆ ಬಂದ ಬಂದ ಭಗೀರಥ ಅನ್ನುವಂಥದ್ದು ಕೊನೆಗೆ ಮಾಡ್ಕೊಟ್ಟಿದ್ದಾರೆ. ಸಿನಿಮಾ ಗೆಲ್ಲಕ್ಕೆ ಆ ಹಾಡು ಪ್ರಮುಖ ಆಗತ್ತೆ, ಪ್ರಮುಖ ಇದೆ ಅನ್ನುವಂಥ ವಿಚಾರಗಳನ್ನ ಕೂಡ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಈಗ ತಾವು ಕೂಡ ವೀಕ್ಷಿಸಿದಿರಿ. ಹಾಗಾಗಿ ಈಗ ಟ್ರೈಲರ್ ನೋಡಿದಿರಾ, ಪ್ರತಿಯೊಂದು ನೋಡಿದಿರಾ, ಇಷ್ಟು ವಿಚಾರಗಳು. ಮತ್ತು ನನಗೆ ಕೊರಿಯೋಗ್ರಾಫರ್ಸ್ ಅಷ್ಟೇನೆ ಬಹಳ ಚೆನ್ನಾಗಿ ಒಂದು ಹೇಳ್ಕೊಟ್ರು, ಅದನ್ನ ಪ್ರತಿಯೊಂದು ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಇವಾಗ ಮಾಡಿದೆ. ಇವತ್ತು ನಮ್ಮ ನಟಿಯವರು ಈಗ ಮಾತಾಡ್ತಿರುವಾಗ ಬಹಳ ಅದ್ಭುತವಾಗಿ ಮಾತಾಡಿದ್ರು. ನಾವು 100ನೇ ದಿವಸ ಸ್ಟ್ರೈಕ್ ಮಾಡಿದಾಗ ಅವರು ಬಂದು ಕೂತರು ಕೊನೆ ದಿವಸ, 100ನೇ ದಿವಸ. ನಮ್ಮ ಚಂದನ್ ರಾಘವೇಂದ್ರ ಅವರು, ಅವ್ರು ಬಹಳ ಕೋಆಪರೇಷನ್. ಅವ್ರು ಸೀರಿಯಲ್ ಮಾಡ್ತಾ ಇದ್ರೆ ಇಲ್ಲಿ ಪರ್ಮಿಷನ್ ತೊಗೊಂಡ್ ಬರ್ಬೇಕು, ಸೀರಿಯಲ್ ಮಾಡ್ತಾ ಇದ್ರೆ ಇಲ್ಲಿ ಪರ್ಮಿಷನ್ ತೊಗೊಂಡ್ ಬರ್ಬೇಕು. ಬಹಳ ಕಷ್ಟ ಆಯ್ತು, ಆದ್ರೂ ಸಿಕ್ಕಾಪಟ್ಟೆ ಕೋಆಪರೇಷನ್ ಕೊಟ್ಟಿದ್ದಾರೆ. ನಾವು ಕೂಡ ಮರೆಯಕ್ಕಾಗೋದಿಲ್ಲ. ಇನ್ನು ನಿಸರ್ಗ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಕುಟುಂಬದ ರೀತಿಯಲ್ಲಿ ಈ ಒಂದು ಸಾಂಗ್ ಇರ್ಬೋದು, ಆ ಇಡೀ ಚಿತ್ರ ಬಂದಿದೆ. ಅದಕ್ಕೆ ನಾವು ಇದು ಕುಟುಂಬದ ಮನರಂಜನೆ ಚಲನಚಿತ್ರ ಅಂತ ಹೇಳ್ಬೋದು. ಇದು ಎಷ್ಟೇ ಒಂದು ಚಾಲೆಂಜಿಂಗ್ ಫೈಟ್ ಎಲ್ಲ ಇದ್ರೂ ಕೂಡ ಕೌಟುಂಬಿಕ ಚಿತ್ರ ಅಂತ ನಾವು ಅದನ್ನ ಘೋಷಣೆ ಮಾಡ್ಬೋದು. ಹಾಗಾಗಿ ನಮ್ಮ ರೂಪಶ್ರೀ ಅವರು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ ಅದ್ರಲ್ಲಿ, ನೋಡಿದ್ರಲ್ಲ ತಾವು ಆ ಮಾವ ಅನ್ನುವಂತ ಒಂದು ಸಾಂಗ್ ಅಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಲಾಸ್ಟ್ ಅಲ್ಲಿ ರಿಷಾ ಗೌಡ ಅವರು ಆ ಒಂದು ಸಾಂಗ್ ಅಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಅದ್ಭುತ, ನೀವು ನೋಡಿ ಅದು ಏನ್ ಫೋರ್ಸ್ ಅಲ್ಲಿ ಮಾಡಿದ್ದಾರೆ ಸಾಂಗ್ ಅವರು. ಹಾಗಾಗಿ ಎಲ್ಲ ನಮ್ಮನ್ನ ನಾವೇ ಹೊಗಳ್ಕೊಳಕ್ಕಾಗೋದಿಲ್ಲ, ಮತ್ ಮಾಧ್ಯಮದವರು ನಮಗೆ ಪ್ರೋತ್ಸಾಹ ನೀಡ್ಲಿ ಅಂತ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ನಿರ್ಮಾಪಕರು ರಮೇಶ್ ಗೌಡ್ರು, ಬಹಳ ಪ್ರಾರಂಭದಲ್ಲಿ ಸ್ವಲ್ಪ ಸಣ್ಣ ಸಿನಿಮಾ ಅಂತ ಹೇಳ್ಬಿಟ್ಟೆ ಮಾಡಿದ್ರು. ಆದ್ರೆ ಹೋಗ್ತಾ ಹೋಗ್ತಾ ಭೈರಪ್ಪ ಗೌಡ್ರು, ಚೇತನ್ ರಮೇಶ್ ಎಲ್ಲ ಕೈ ಜೋಡಿಸ್ಬಿಟ್ರು. ಬಹಳ ದೊಡ್ಡ ಮಟ್ಟದಲ್ಲಿ ಬಂದಿದೆ ಇವತ್ತು. ನನ್ಗಂತೂ ಬಹಳ ಖುಷಿ ಆಗ್ತಾ ಇದೆ ಈ ಒಂದು ತಂಡದ ಜೊತೆ ನಾನು ಕೆಲಸ ಮಾಡ್ದಂತ. ಕೊನೆ ರಾಮ್ ಜನಾರ್ದನ್, ಓಹೋ ಪಾಪ ಎಲ್ಲ ಕೆಲಸನೂ ಮಾಡ್ಬಿಟ್ರು ಅವ್ರು. ಪ್ರೊಡಕ್ಷನ್ ಮ್ಯಾನೇಜರ್ ಅಲ್ಲ, ಇನ್ನು ಎಲ್ಲ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಈ ಸಿನಿಮಾದಲ್ಲಿ ಕೀರ್ತಿ ಬರಲಿ ಅಂತ ನಾನು ನಿಜವಾಗ್ಲೂ ಚಾಮುಂಡೇಶ್ವರಿ ಆ ದೇವಿನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ನಮ್ಮ ಏನು ಭಗೀರಥ ಚಲನಚಿತ್ರದಿಂದ ಅವ್ರಿಗೆ ಕೀರ್ತಿ ಬರ್ಲಿ, ಹೆಸರು ಬರ್ಲಿ, ಇನ್ನೂ ಅನೇಕ ಚಿತ್ರಗಳು ಅವ್ರಿಗೆ ಸಿಕ್ಲಿ, ಅವರು ಡೈರೆಕ್ಷನ್ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ, ಇಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಗಣ್ಯರು ತಾವೆಲ್ಲರೂ ಬಂದಿದ್ದೀರಾ, ಚಲನಚಿತ್ರರಂಗದ ಪ್ರತಿಯೊಬ್ಬರು ಇದ್ದೀರಾ, ಇಲ್ಲಿ ಎಲ್ಲರೂ ಇದ್ದೀರಾ, ಬಹಳ ಆಶೀರ್ವಾದ ಮಾಡಕ್ ಬಂದಿದ್ದೀರಾ ನಮ್ಮ ಭಗೀರಥ ತಂಡಕ್ಕೆ. ನಿಮ್ಮ ಆಶೀರ್ವಾದ ಜಾಸ್ತಿನೇ ಸಿಕ್ಕಿದೆ ನನ್ಗೆ. ನಮ್ಮ ಚಲನಚಿತ್ರ ಭಗೀರಥಗೆ ಸಿಕ್ಕಿದೆ, ಆಶೀರ್ವಾದ ಸಿಕ್ಕಿದೆ. ಈ ಚಲನಚಿತ್ರ ಯಶಸ್ವಿ ಆಗಲಿಕ್ಕೆ ಮತ್ತೊಮ್ಮೆ ತಾವೆಲ್ಲರೂ ಮನಸ್ಫೂರ್ತಿ ನಮ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.